ತಲೆಬರಹದಡಿ ಪ್ರಸಾರಗೊಂಡ ವರದಿಯನ್ನು ಶೂನ್ಯ ವೇಳೆಯಲ್ಲಿ ಪ್ರಸ್ತಾಪಿಸಲು ಅವಕಾಶ ಕೋರುತ್ತೇನೆ. ಬೆಂಗಳೂರಿನಲ್ಲಿ ನಡೆಯುತ್ತಿರುವ ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವದಲ್ಲಿ ಕನ್ನಡದ ಕಗ್ಗೊಲೆ ನಡೆದಿದ್ದು, ಚಲನಚಿತ್ರೋತ್ಸವದ ಚಿತ್ರಸಾರಾಂಶ ಪುಸ್ತಕದಲ್ಲಿ ಚಲನಚಿತ್ರ ಅಕಾಡೆಮಿ ಸಾಕಷ್ಟು ಎಡವಟ್ಟುಗಳನ್ನು ಮಾಡಿಕೊಂಡಿದೆ. ಕೆಲವು ಕಡೆ ಪದಗಳನ್ನು ತಪ್ಪಾಗಿ ಬರೆದರೆ, ಇನ್ನು ಕೆಲವು ಕಡೆ ಬರೆದಿರುವ ಕನ್ನಡವನ್ನು ಓದಿದರೂ ಕೂಡ ಅದರ ಅರ್ಥ ತಿಳಿಯದಂತೆ ಚಿತ್ರ ಸಾರಾಂಶ ಪುಸ್ತಕವನ್ನು ಮುದ್ರಿಸಲಾಗಿದೆ. ಕೆಪಿಎಸ್ಸಿ ಪರೀಕ್ಷೆಯಲ್ಲಿ ಪ್ರಶ್ನೆ ಪತ್ರಿಕೆಯನ್ನೇ ತಪ್ಪಾಗಿ ಮುದ್ರಿಸಿ ವಿದ್ಯಾರ್ಥಿಗಳ ಜೀವನದ ಜೊತೆ ಆಟವಾಡುತ್ತಿರುವ ಸರ್ಕಾರ ಇದೀಗ ಕನ್ನಡದ ಮಾನವನ್ನು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹರಾಜು ಹಾಕಿದೆ. ಚಲನಚಿತ್ರೋತ್ಸವದ ಚಿತ್ರಸಾರಾಂಶ ಪುಸ್ತಕದಲ್ಲಿ ಸಾಕಷ್ಟು ಎಡವಟ್ಟಾಗಿದೆ. ಆರೈಕೆ ಪದದ ಬದಲಾಗಿ ಹಾರೈಕೆ, ಮೀರಿ ಪದದ ಬದಲಾಗಿ ಮಿರಿ ಎಂದು ಮುದ್ರಿಸಿದ್ದಾರೆ. ಇನ್ನು ಭಾವಾನುವಾದದ ಬಗ್ಗೆ ಕೇಳೋದೇ ಬೇಡ. ಯಾವುದೇ ಸಾಮ್ರಾಜ್ಯದ ಪತನವಾದ ನಂತರ ಅಲ್ಲಿದ್ದ ಜನರ ಭವಿಷ್ಯ ಅವಶೇಷಗಳ ಅಡಿ ಹೂತು ಹೋಗುತ್ತದೆ ಎಂದು ಮುದ್ರಿಸುವ ಬದಲು ಸಾಮ್ರಾಜ್ಯ ಪತನದ ನಂತರ ಮಾನವರ ಕಳೇಬರ ಅವಶೇಷಗಳ ಅಡಿಯಲ್ಲಿ ಹೂತು ಹೋಗುತ್ತದೆ ಎಂದು ಮುದ್ರಿಸಲಾಗಿದೆ. ಚಿತ್ರದ ಸಾಮ್ರ ಸಾರಾಂಶವನ್ನು ಬರೆಯುವಲ್ಲಿ ಹತ್ತಾರು ಎಡವಟ್ಟು ಮಾಡಿಕೊಂಡಿರುವ ಚಲನಚಿತ್ರ ಅಕಾಡೆಮಿ ಭಾಷಾಂತರಕ್ಕೆ ಎಐ ಅಥವಾ ಗೂಗಲ್ ಟ್ರಾನ್ಸ್ಲೇಟ್ ಬಳಕೆ ಮಾಡಿಕೊಂಡಿದ್ದೇ ಇದಕ್ಕೆಲ್ಲ ಕಾರಣವಾಗಿದ್ದು, ಕನ್ನಡ ನಾಡಿನಲ್ಲಿ ಕನ್ನಡದ ಕೊಲೆಯಾಗುತ್ತಿರುವುದು ನಿಜಕ್ಕೂ ಆಘಾತಕಾರಿ ಸಂಗತಿಯಾಗಿದೆ. ಆದ್ದರಿಂದ ಸರ್ಕಾರ ಕೂಡಲೇ ಎಚ್ಚೆತ್ತುಕೊಂಡು ಈ ರೀತಿ ಆಗದಂತೆ ಕ್ರಮ ವಹಿಸಬೇಕೆಂದು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಸಚಿವರನ್ನು ಶೂನ್ಯ ವೇಳೆಯಲ್ಲಿ ತಮ್ಮ ಮೂಲಕ ಆಗ್ರಹಿಸುತ್ತೇನೆ.
ಮಾನ್ಯ ಮಾನ್ಯ ಸಭಾಪತಿಗಳೇ, ಉತ್ತರವನ್ನ ತಕ್ಷಣ ನಾಳೆ ನಾಳೆ ಉತ್ತರವನ್ನು ನಾಳೆ ಉತ್ತರವನ್ನು ಕೊಡ್ತೀನಿ.
ಹೇಳಪ್ಪ, ಅವ್ರು ಹೇಳ್ತಾರೆ. ನಾಳೆ ಕೊಡ್ತೀರಿ? ರೈಟ್, ಕೊಡಿ.